ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, Dharmasthala ಕೇಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ದಿನಕ್ಕೊಂದು ರೂಪ ಪಡಿತಾ ಇದೆ, ದಿನಕ್ಕೊಂದು ಸುದ್ದಿ ಸದ್ದು ಮಾಡ್ತಾ ಇದೆ. ಇದರ ನಡುವೆ ಸದ್ದಿಲ್ಲದಂತೆ SIT ಅಧಿಕಾರಿಗಳು ತಮ್ಮ ತನಿಖೆಯನ್ನು ಮುಂದುವರಿಸಿದ್ದಾರೆ, ಚುರುಕುಗೊಳಿಸಿದ್ದಾರೆ. ಕಾರಣ, ಶೀಘ್ರದಲ್ಲೇ ವರದಿ ಕೊಡುವಂತೆ ರಾಜ್ಯ ಸರ್ಕಾರ ಈಗಾಗಲೇ ಸೂಚನೆಯನ್ನು ಕೊಟ್ಟಿದೆ. ಹೀಗಾಗಿ ಆ ವರದಿ ಬರುವವರೆಗೂ ಕಾಯಲೇಬೇಕು, ಏನಿರುತ್ತೆ ಏನು ಇರಲ್ಲ ಅನ್ನೋದನ್ನ. ಅದರ ನಡುವೆ ಸಾಕಷ್ಟು ಬೆಳವಣಿಗೆ ಆಗ್ತಾ ಇದೆ. ಆ ಬೆಳವಣಿಗೆ ಏನೇನು, ಇಲ್ಲಿಯವರೆಗೆ ಏನೇನಾಗಿದೆ, ಒಂದಷ್ಟು ವಿವರವನ್ನ ಈ ವಿಡಿಯೋದಲ್ಲಿ ಗಮನಿಸ್ತಾ ಹೋಗೋಣ. ಮೊದಲಿಗೆ ಒಂದು ಸುದ್ದಿ ಇತ್ತೀಚೆಗೆ ವಿಪರೀತ ಸದ್ದು ಮಾಡಿತ್ತು, ನೀವೆಲ್ಲರೂ ಕೂಡ ಗಮನಿಸಿರಬಹುದು. ಅದೇನಪ್ಪಾ ಅಂದ್ರೆ, ಮಾಧ್ಯಮಗಳಲ್ಲಿ ಪ್ರಸಾರವಾದಂಥ ಸುದ್ದಿ ಇದು. ಈ ಅನಾಮಿಕ ವ್ಯಕ್ತಿ ಎಲ್ಲವನ್ನೂ ಕೂಡ ಒಪ್ಕೊಂಡು ಬಿಟ್ಟ, ಆತನ ಹಿಂದೆ ಯಾರೋ ಇದ್ದಾರಂತೆ, ತಲೆಬುರುಡೆಯನ್ನು ತಂದುಕೊಟ್ರಂತೆ, ಇದರ ಹಿಂದೆ ಷಡ್ಯಂತ್ರ ಅಡಗಿದೆ ಅನ್ನೋದನ್ನ ಆತನೇ ಒಪ್ಕೊಂಡು ಬಿಟ್ಟಿದ್ದಾನೆ ಎನ್ನುವಂಥ ಸುದ್ದಿ ಸದ್ದು ಮಾಡಿತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಈಗಾಗಲೇ ಗೃಹ ಸಚಿವರು ಸ್ಪಷ್ಟವಾಗಿ ಹೇಳಿದ್ದಾರೆ, ಅದೆಲ್ಲವೂ ಕೂಡ ಸುಳ್ಳು ಸುದ್ದಿ ಎನ್ನುವ ರೀತಿಯಲ್ಲಿ. ಅದೇ ರೀತಿಯಾಗಿ SIT ಅಧಿಕಾರಿಗಳು ಕೂಡ ಆ ಸುದ್ದಿಯನ್ನ ಸ್ಪಷ್ಟವಾಗಿ ನಿರಾಕರಿಸಿದ್ದಾರೆ ಅಂತ ಮಾಧ್ಯಮಗಳಲ್ಲಿ ವರದಿ ಆಗಿದೆ. ಈ ವಿಚಾರವನ್ನು ತಿಳಿಸಬೇಕಿತ್ತು, ಆ ಕಾರಣಕ್ಕಾಗಿ ನಿಮ್ಮ ಮುಂದೆ ಇಟ್ಟೆ. ಈಗ ಮತ್ತೊಂದು ವಿಚಾರಕ್ಕೆ ಬರೋಣ. ಇವತ್ತು ಮತ್ತೊಂದು ಸುದ್ದಿ ವಿಪರೀತ ಸದ್ದು ಮಾಡ್ತು. ಅದೇನಪ್ಪಾ ಅಂದ್ರೆ, ಈ ಸಾಕ್ಷಿದಾರನ ಜೊತೆಗೆ ಕೆಲಸ ಮಾಡಿರುವಂತಹ ವ್ಯಕ್ತಿ ಅಥವಾ ಸಾಕ್ಷಿದಾರನ ಸ್ನೇಹಿತ ಇದೀಗ ಮಾಧ್ಯಮಗಳ ಜೊತೆಗೆ ಮಾತನಾಡಿದ್ದಾರೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತಿರುವು ಕೊಡಬಲ್ಲಂತ ಹೇಳಿಕೆ ಆತನದ್ದು. ಈ ಅನಾಮಿಕ ವ್ಯಕ್ತಿಯ ಮುಖವಾಡವನ್ನ ಕಳಚಿ ಹಾಕುತ್ತೆ ಎನ್ನುವ ರೀತಿಯಲ್ಲಿ ಸುದ್ದಿ ಆಗ್ತಾ ಇತ್ತು. ಹೀಗಾಗಿ ಜನರಿಗೂ ಕೂಡ ಸಹಜವಾಗಿ ಆ ವ್ಯಕ್ತಿಯ ಬಗ್ಗೆ ಕುತೂಹಲ ಇತ್ತು. ಆ ವ್ಯಕ್ತಿ ಯಾರು ಅಂದ್ರೆ, ಇತ್ತೀಚೆಗೆ ಈ ಅನಾಮಿಕ ವ್ಯಕ್ತಿ ಅಥವಾ ಸಾಕ್ಷಿದಾರ ಅಂತ ಯಾರನ್ನ ಕರಿತಾ ಇದ್ದೀವಿ, ಆ ವ್ಯಕ್ತಿ ರಾಷ್ಟ್ರೀಯ ಮಾಧ್ಯಮಗಳಿಗೆ ಸಂದರ್ಶನ ಕೊಡುವ ಸಂದರ್ಭದಲ್ಲಿ ಈ ವ್ಯಕ್ತಿಯ ಹೆಸರನ್ನ ಪ್ರಸ್ತಾಪವನ್ನು ಮಾಡಿರ್ತಾನೆ. ಅಷ್ಟು ಮಾತ್ರ ಅಲ್ಲ, SIT ಅಧಿಕಾರಿಗಳಿಗೂ ಕೂಡ ಆ ವ್ಯಕ್ತಿಯ ಹೆಸರನ್ನ ಹೇಳಿರ್ತಾನೆ. ಈ ಕಾರಣಕ್ಕಾಗಿ SIT ಅಧಿಕಾರಿಗಳು ಕೂಡ ಆ ವ್ಯಕ್ತಿಯನ್ನ ಭೇಟಿಯಾಗಿ ಜೊತೆಗೆ ಆ ವ್ಯಕ್ತಿಯನ್ನ ಕರೆಸ್ಕೊಂಡು ವಿಚಾರಣೆಯನ್ನ ಈಗಾಗಲೇ ನಡೆಸಿ ಆಗಿದೆ. ಇವತ್ತು ಮಾಧ್ಯಮದವರು ಕೂಡ ಆ ವ್ಯಕ್ತಿಯನ್ನ ಮಾತಾಡಿಸಿದ್ರು. ಆ ವ್ಯಕ್ತಿಯ ಹೆಸರು ರಾಜು ಅಂತ ಹೇಳಿ. ಆ ವ್ಯಕ್ತಿ ಏನೇನು ಹೇಳಿದ್ರು ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಆ ವ್ಯಕ್ತಿ 2 ವರ್ಷದ ರೀತಿಯಲ್ಲಿ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಹೀಗಾಗಿ ಇದು ಬಹಳ ಗೊಂದಲವನ್ನ ಮೂಡಿಸ್ತಾ ಇದೆ. ಜೊತೆಗೆ ಪ್ರಕರಣಕ್ಕೆ ತಿರುವು ಕೊಡುತ್ತೆ ಎನ್ನುವ ರೀತಿಯಲ್ಲಿ ಒಂದಷ್ಟು ಸುದ್ದಿ ಆಗ್ತಾ ಇತ್ತಲ್ಲ, ಇದನ್ನ ನೋಡ್ತಾ ಇದ್ರೆ ಅಥವಾ ಆತನ ಸ್ಟೇಟ್ಮೆಂಟ್ ಗಮನಿಸ್ತಾ ಇದ್ರೆ ನಿಜವಾಗ್ಲೂ ಪ್ರಕರಣಕ್ಕೆ ತಿರುವು ಕೊಡುತ್ತಾ ಎನ್ನುವಂಥ ಪ್ರಶ್ನೆ ಸಹಜವಾಗಿ ಉದ್ಭವ ಆಗುತ್ತೆ. ಯಾಕಂದ್ರೆ ಒಂದೊಂದು ಮಾಧ್ಯಮದಲ್ಲಿ ಆತನ ಹೇಳಿಕೆ ಒಂದೊಂದು ರೀತಿಯಲ್ಲಿ ಇದೆ. ಆತ ಗೊಂದಲಕ್ಕೊಳಗಾಗಿದ್ದಾನೋ ಆತಂಕಕ್ಕೊಳಗಾಗಿದ್ದಾನೋ ಏನು ಒಂದು ಕೂಡ ಅರ್ಥ ಆಗ್ತಿಲ್ಲ. ಆದರೆ ಬೇರೆ ಬೇರೆ ರೀತಿಯಂತ ಹೇಳಿಕೆ ಬಂದಿದೆ. ಆತನ ಒಂದು ವರ್ಷ ಏನು ಅನ್ನೋದನ್ನು ಹೇಳ್ತೀನಿ ಕೇಳಿ. ಆತ ಹೇಳ್ತಿರೋದು, ನಾನೊಂದು 4 ವರ್ಷಗಳ ಕಾಲ ಅಲ್ಲಿ ಪೌರ ಕಾರ್ಮಿಕನ ಕೆಲಸವನ್ನ ಮಾಡಿದ್ದೆ. ನನ್ನ ಕುಟುಂಬದವರು ಕೂಡ ಅಲ್ಲೇ ಇದ್ರು. ಅದಾದ ಬಳಿಕ ನಾನು ಯಾವುದೋ ಒಂದು ಪ್ರಕರಣದಲ್ಲಿ ಜೈಲಿಗೆ ಹೋಗುವಂಥ ಪರಿಸ್ಥಿತಿ ಎದುರಾಯಿತು. ನಾನು ಜೈಲಲ್ಲೂ ಕೂಡ ಒಂದಷ್ಟು ದಿನಗಳ ಕಾಲ ಇದ್ದೆ. ಅದಾದ ಬಳಿಕ ಈಗ ಮಂಡ್ಯದಲ್ಲಿ ಬಂದು ಬದುಕನ್ನ ಕಟ್ಕೊಂಡಿದ್ದೇನೆ. ನಾನು ಅಲ್ಲಿ ಕೆಲಸ ಮಾಡುವ ಸಂದರ್ಭದಲ್ಲಿ ನನ್ನ ಜೊತೆಗೆ ಈ ಸಾಕ್ಷಿದಾರ ಅಥವಾ ಈ ಅನಾಮಿಕ ವ್ಯಕ್ತಿಯೂ ಕೂಡ ಇದ್ದ, ಆತನ ಕುಟುಂಬಸ್ಥರೂ ಕೂಡ ಇದ್ರು. ಮಂಡ್ಯದಲ್ಲೂ ಕೂಡ ನನ್ನ ಪಕ್ಕದ ಮನೆಯೇ ಆತನದ್ದು. ಆತ ಮೂಲತಃ ತಮಿಳುನಾಡಿನವನು ಅಂತೇಳಿ ಈ ರಾಜು ಹೇಳ್ತಾ ಹೋಗ್ತಾರೆ. ಅದಾದ ಬಳಿಕ ರಾಜು ಹೇಳೋದೇನಪ್ಪ ಅಂದ್ರೆ, ಒಂದಷ್ಟು ಮಾಧ್ಯಮಗಳಲ್ಲಿ ಅಲ್ಲಿ ದೇಹ ಸಿಗ್ತಾ ಇತ್ತು, ನಾನಿದ್ದಾಗ ಸಿಕ್ಕಿದ್ದು ಕೇವಲ 2 ದೇಹ ಮಾತ್ರ. ಆ 2 ದೇಹವನ್ನು ಕೂಡ ಹೂಳಿಲ್ಲ ಅಥವಾ ಹೂತು ಹಾಕಿಲ್ಲ. ಅದರ ಬದಲಾಗಿ ಪೊಲೀಸರು ಹಾಗೆ ಡಾಕ್ಟರ್ ಸಮ್ಮುಖದಲ್ಲಿ ಪ್ಯಾಕ್ ಮಾಡಿ ಅಥವಾ ಕವರ್ ಮಾಡಿ ನಾವು ಆಂಬ್ಯುಲೆನ್ಸ್ನಲ್ಲಿ ಕಳಿಸ್ಕೊಟ್ಟಿದ್ದೇವೆ. ನಮಗೆ Dharmasthala ದ ಮಾಹಿತಿ ಕಚೇರಿಯಿಂದ, ಗ್ರಾಮ ಪಂಚಾಯಿತಿಯಿಂದ ಅಲ್ಲ, ಮಾಹಿತಿ ಕಚೇರಿಯಿಂದ ಮಾಹಿತಿ ಬಂತು. ಆಗ ದೇಹವನ್ನು ತಗೊಂಡು ಬಂದು ನಾವು ಪ್ಯಾಕ್ ಮಾಡಿ ಕಳಿಸಿಕೊಟ್ವಿ ಎನ್ನುವ ರೀತಿಯಲ್ಲಿ ಆ ವ್ಯಕ್ತಿ ಹೇಳ್ತಾ ಹೋಗ್ತಾರೆ. ಜೊತೆಗೆ ನಾವು ಎಲ್ಲೂ ಕೂಡ ದೇಹವನ್ನ ಹೂತೇ ಇಲ್ಲ, ಅದೆಲ್ಲವೂ ಕೂಡ ಶುದ್ಧ ಸುಳ್ಳು ಎನ್ನುವ ರೀತಿಯಲ್ಲಿ ಅವ್ರು ಹೇಳ್ತಾ ಹೋಗ್ತಾರೆ. ಜೊತೆಗೆ ಆ ವ್ಯಕ್ತಿ ಯಾವುದೋ ದುಡ್ಡಿನ ಆಸೆಗೆ ಹೀಗೆ ಮಾಡಿರಬಹುದು ಅಥವಾ ಬೇರೆ ಬೇರೆ ಕಾರಣಗಳಿಗಾಗಿ ಹೀಗೆ ಮಾಡಿರುವಂಥ ಸಾಧ್ಯತೆ ಇದೆ. ಆತ ದೇಹದಲ್ಲಿ ಸಿಕ್ತಿದ್ದಂಥ ಚಿನ್ನವನ್ನು ಕೂಡ ತೆಗೆದುಕೊಳ್ತಾ ಇದ್ದ ಅಥವಾ ಕದಿತಿದ್ದ ಎನ್ನುವ ರೀತಿಯಲ್ಲೂ ಕೂಡ ಅವ್ರು ಹೇಳ್ತಾ ಹೋಗ್ತಾರೆ. ಗ್ರಾಮ ಪಂಚಾಯತಿಯವರು ಯಾರು ಬರ್ತಾ ಇರಲಿಲ್ಲ, ಆದ್ರೆ ಪೊಲೀಸರು ಮತ್ತೆ ಡಾಕ್ಟರ್ ಇರ್ತಾ ಇದ್ರು. ನಾನಿದ್ದಾಗ ಕೇವಲ 2 ದೇಹ ಮಾತ್ರ ಸಿಕ್ಕಿದ್ದು ಅಂತ ಒಂದು ಕಡೆ ಬಹಳ ಸ್ಪಷ್ಟವಾಗಿ ಹೇಳ್ತಾರೆ. ಹಾಗೆ ಇನ್ನೊಂದು ವರ್ಷನ್ ಗಮನಿಸ್ತಾ ಹೋದಾಗ ಆ ವ್ಯಕ್ತಿ ಹೇಳೋದೇನಪ್ಪಾ ಅಂದ್ರೆ, ನಾನು ಜೊತೆಗೆ ಆ ವ್ಯಕ್ತಿ ಅಂದ್ರೆ ಸಾಕ್ಷಿದಾರ ಎಲ್ಲರೂ ಕೂಡ ಸೇರಿ 100ರಿಂದ 150 ಹೆಣವನ್ನ ಹೂತಿರಬಹುದು. ಆತ ಹೆಣ ಹೂತಿರುವಂಥ ಜಾಗವನ್ನ ಸರಿಯಾದ ರೀತಿಯಲ್ಲಿ ತೋರಿಸ್ತಾ ಇಲ್ಲ. ನನಗಾದ್ರೆ ನಾನು ಎಲ್ಲಿ ಹೂತಿದ್ದೀವಿ ಎನ್ನುವ ರೀತಿಯಲ್ಲಿ ಸ್ಪಷ್ಟವಾಗಿ ಗೊತ್ತು ಎನ್ನುವ ರೀತಿಯಲ್ಲಿ ಆ ವ್ಯಕ್ತಿ ಹೇಳ್ತಾ ಹೋಗ್ತಾರೆ. ಅಂದ್ರೆ ಒಂದು ಕಡೆಯಿಂದ ಆ ವ್ಯಕ್ತಿ ಹೇಳೋದೇನು, ನಾನು ಆ ವ್ಯಕ್ತಿ ಸುಳ್ಳು ಹೇಳ್ತಿದ್ದಾರೆ ಮತ್ತೊಂದು ಮಗದೊಂದು ಅಂತ ಹೇಳ್ತಾ ಇಲ್ಲ. ಆ ವ್ಯಕ್ತಿ ಗೊಂದಲಕ್ಕೀಡಾಗಿರಬಹುದೇನೋ ಅಥವಾ ಆತಂಕಕ್ಕೊಳಗಾಗಿರಬಹುದೇನೋ ಅಥವಾ ಏನ್ ಬೇಕಾದರೂ ಆಗಿರುವಂಥ ಸಾಧ್ಯತೆ ಇದೆ. ಆಗ ಈ ರೀತಿಯಾಗಿ ಹೇಳಿಕೆ ಏನಾದರೂ ಬಂದಿರಬಹುದು ಅಂತ ಹೇಳಿ. ಅಂದ್ರೆ ನಾನು ಹೇಳೋದಕ್ಕೆ ಹೊರಟಿರುವಂಥ ವಿಚಾರ ಏನಪ್ಪಾ ಅಂದ್ರೆ, ಆ ವ್ಯಕ್ತಿಯ ಹೇಳಿಕೆಯನ್ನು ಗಂಭೀರವಾಗಿ ತೆಗೆದುಕೊಳ್ಳಬಹುದಾ ಇಲ್ಲಿ, ಅಥವಾ ಮಾಧ್ಯಮಗಳಲ್ಲಿ ಪ್ರಸಾರ ಆದ ರೀತಿಯಲ್ಲಿ ಇಡೀ ಪ್ರಕರಣಕ್ಕೆ ಆ ವ್ಯಕ್ತಿಯ ಹೇಳಿಕೆ ನಿಜವಾಗ್ಲೂ ತಿರುವು ಕೊಡುತ್ತಾ ಎನ್ನುವಂಥ ಪ್ರಶ್ನೆ ಉದ್ಭವ ಆಗುತ್ತೆ. ಯಾಕಂದ್ರೆ ನಾನು ಮತ್ತೆ ಹೇಳ್ತೀನಿ, ಆ ವ್ಯಕ್ತಿ ಒಂದು ಕಡೆಯಿಂದ ಹೇಳೋದು ನಾನು ಕೇವಲ 2 ದೇಹವನ್ನು ನೋಡಿದ್ದೆ, ಆದರೆ ಹೂತಿರ್ಲಿಲ್ಲ. ಆದರೆ ಇನ್ನೊಂದು ಕಡೆಯಿಂದ ಆ ವ್ಯಕ್ತಿ ಹೇಳೋದೇನು, 150 ದೇಹಗಳನ್ನು ಹೂತಿದ್ದೇನೆ, ಹೂತಿರುವಂಥ ಜಾಗವನ್ನ ನಾನು ಅಂದ್ರೆ ನನಗೆ ಗೊತ್ತಿದೆ ಅದು ಬಹಳ ಸ್ಪಷ್ಟವಾಗಿ, ಆತ ಸರಿಯಾದ ರೀತಿಯಲ್ಲಿ ತೋರಿಸ್ತಾ ಇಲ್ಲ ಎನ್ನುವ ರೀತಿಯಲ್ಲಿ. ಇದು ಇವತ್ತಿನ ಮತ್ತೊಂದು ಪ್ರಮುಖವಾದಂಥ ಬೆಳವಣಿಗೆ.
ಊತಾಗ್ಲಿಲ್ಲ ಸರ್ ನಾವು.
ಒಂದು 150 ಶವ ಅಂತಂತಿದ್ರೆ ಕೆಲವು ಕಡೆ ಎಲ್ಲ ನೀವು ಹೇಳಿದ್ರೆ.
ಅದೆಲ್ಲ ಇಲ್ಲ ಸರ್, ಈಗ ತೆಗಿ.
ಒಂದು 150.
150.
ಹ್ಞೂ ಸರ್, ಅವ್ನು ತೋರ್ಸಲ್ಲ, ಭಾಳ ತಪ್ಪು ಯಾರು.
ಇವತ್ತು ಇದೇ ಕೇಸ್ಗೆ ಸಂಬಂಧಪಟ್ಟ ಹಾಗೆ ಇನ್ನೊಂದು ಬೆಳವಣಿಗೆಯೂ ಕೂಡ ಆಯಿತು. ಹಿಂದಿನಿಂದ ಕೇಳಿ ಬರ್ತಿದ್ದಂಥ ಮಾತೇನಪ್ಪಾ ಅಂದ್ರೆ, ಇದರ ಹಿಂದೆ ಯಾರೋ ಇದ್ದಾರೆ, ಷಡ್ಯಂತ್ರವನ್ನ ಮಾಡಲಾಗಿದೆ ಎನ್ನುವಂಥ ಮಾತುಗಳು ಕೇಳಿ ಬರ್ತಾ ಇತ್ತು. ನಿನ್ನೆ ಜನಾರ್ದನ್ ರೆಡ್ಡಿ ಇದ್ದಕ್ಕಿದ್ದ ಹಾಗೆ ಒಂದು ಆರೋಪವನ್ನ ಮಾಡಿದ್ರು, ಇದರ ಹಿಂದೆ ಸಸಿಕಾಂತ್ ಸೆಂಥಿಲ್ ಇದ್ದಾರೆ ಅಂತೇಳಿ. ಅವ್ರು ಯಾರು ಅಂದ್ರೆ, ಹಿಂದೆ ದಕ್ಷಿಣ ಕನ್ನಡದಲ್ಲಿ DC ಆಗಿ ಕೆಲಸವನ್ನ ಮಾಡ್ತಾ ಇದ್ರು, IAS ಅಧಿಕಾರಿ. ಅದಾದ ಬಳಿಕ ರಾಜೀನಾಮೆಯನ್ನು ಕೊಡ್ತಾರೆ, ಕಾಂಗ್ರೆಸ್ ಸೇರ್ಪಡೆ ಆಗ್ತಾರೆ. ಸದ್ಯ ತಿರುವನಲ್ಲೂರು ಲೋಕಸಭಾ ಕ್ಷೇತ್ರದಿಂದ ಸಂಸದರಾಗಿ ಕೆಲಸವನ್ನ ಮಾಡ್ತಿದ್ದಾರೆ, ಕಾಂಗ್ರೆಸ್ನ ಸಂಸದ. ಹೀಗಾಗಿ ಜನಾರ್ದನ್ ರೆಡ್ಡಿ ಹೇಳಿದ್ದೇನಪ್ಪಾ ಅಂದ್ರೆ, ಈ ಅನಾಮಿಕ ವ್ಯಕ್ತಿ ಕೂಡ ತಮಿಳುನಾಡವನು, ಹೀಗಾಗಿ ಇದರ ಹಿಂದೆ ಸಸಿಕಾಂತ್ ಸೆಂಥಿಲ್ ಇದ್ದಾರೆ, ಅವರು ದಕ್ಷಿಣ ಕನ್ನಡದಲ್ಲೂ ಕೂಡ DC ಆಗಿದ್ರು, ಹೀಗಾಗಿ ಇದರಲ್ಲಿ ಏನೋ ಬೇರೆ ಅಡಗಿದೆ ಎನ್ನುವ ರೀತಿಯಲ್ಲಿ ಜನಾರ್ದನ್ ರೆಡ್ಡಿ ಆರೋಪವನ್ನು ಮಾಡಿದ್ರು. ಈ ಆರೋಪ ನಿನ್ನೆ ವಿಪರೀತ ಸದ್ದು ಮಾಡಿತ್ತು, ರಾಷ್ಟ್ರೀಯ ಮಾಧ್ಯಮಗಳಲ್ಲೂ ಕೂಡ ಸುದ್ದಿ ಪ್ರಸಾರ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟ ಹಾಗೆ ಇವತ್ತು ಸಸಿಕಾಂತ್ ಸೆಂಥಿಲ್ ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಅವರು ಹೇಳೋದೇನಪ್ಪಾ ಅಂದ್ರೆ, ಜನಾರ್ದನ್ ರೆಡ್ಡಿ ಆರೋಪ ಶುದ್ಧ ಸುಳ್ಳು, ಅದೆಲ್ಲವನ್ನು ಕೂಡ ಕೇಳಿಸ್ಕೊಳ್ತಾ ಇದ್ರೆ ನನಗೆ ನಗು ಬರ್ತಾ ಇದೆ ಎನ್ನುವ ರೀತಿಯಲ್ಲಿ ಅವ್ರು ಹೇಳ್ತಾರೆ. ಜೊತೆಗೆ ಹಿಂದೆ ಜನಾರ್ದನ್ ರೆಡ್ಡಿ ಬಳ್ಳಾರಿ ಗಣಿ ಹಗರಣಕ್ಕೆ ಸಂಬಂಧಪಟ್ಟ ಹಾಗೆ ಅರೆಸ್ಟ್ ಆಗಿದ್ರು, ಆಗ ಒಂದಷ್ಟು ಬೆಳವಣಿಗೆ ಆಗಿತ್ತು. ಆಗ ನಾನು ಆ ಸಂದರ್ಭದಲ್ಲಿ AC ಆಗಿದ್ದೆ. ಅವರು ಜೈಲಿಗೆ ಸೇರುವಂತಹ ಸಂದರ್ಭದಲ್ಲಿ ನನ್ನ ಪಾತ್ರವೂ ಕೂಡ ಅದರಲ್ಲಿತ್ತು. ಅಂದ್ರೆ ಇವ್ರ ವಿರುದ್ಧ ತನಿಖೆ ಮಾಡಿತ್ತಲ್ಲ, ಅದರಲ್ಲಿ ನನ್ನ ಪಾತ್ರವೂ ಕೂಡ ಇತ್ತು. ಆ ಕಾರಣಕ್ಕಾಗಿ ಏನಾದರೂ ಜನಾರ್ದನ್ ರೆಡ್ಡಿ ಹೀಗೆ ಹೇಳಿರಬಹುದೇನೋ ಅಂತ ಹೇಳಿ ಅದಕ್ಕೆ ಮತ್ತೆ ಜನಾರ್ದನ್ ರೆಡ್ಡಿ ಪ್ರತಿಕ್ರಿಯೆಯನ್ನು ಕೊಟ್ಟರು. ಇಲ್ಲ ಇಲ್ಲ, ಸಸಿಕಾಂತ್ ಸೆಂಥಿಲ್ ಆಗ ಅಲ್ಲಿ ಅಧಿಕಾರಿ ಆಗಿರಲಿಲ್ಲ, ನಾನು ಜೈಲಿಗೆ ಹೋದ ನಂತರ ಅವರು ಅಲ್ಲಿಗೆ ಬಂದರು, ಸಸಿಕಾಂತ್ ಸೆಂಥಿಲ್ ಹೇಳ್ತಿರೋದೆಲ್ಲ ಸುಳ್ಳು, ಇದರ ಹಿಂದೆ ಸಸಿಕಾಂತ್ ಸೆಂಥಿಲ್ ಏನೋ ಷಡ್ಯಂತ್ರ ಇರೋದು 100ಕ್ಕೆ 100ರಷ್ಟು ನಿಜ ಅನ್ನೋದು ಜನಾರ್ದನ್ ರೆಡ್ಡಿಯ ಆರೋಪ. ಜನಾರ್ದನ್ ರೆಡ್ಡಿ ಅವರು ಆರೋಪದ ಜೊತೆಗೆ ಪ್ರೂವ್ ಮಾಡುವಂತ ಕೆಲಸವನ್ನ ಮಾಡ್ತಾರಾ ಅನ್ನೋದನ್ನ ಕಾದು ನೋಡಬೇಕು. ಇದರ ನಡುವೆ ಇನ್ನೊಂದು ಪ್ರಶ್ನೆ ನಿಮ್ಮೆಲ್ಲರಲ್ಲೂ ಕೂಡ ಇರುತ್ತೆ, SIT ಅಧಿಕಾರಿಗಳು ಸದ್ಯ ಏನು ಮಾಡ್ತಿದ್ದಾರೆ ಅಂತ ಹೇಳಿ. SIT ಅಧಿಕಾರಿಗಳು ಕೇವಲ ಅಸ್ಥಿಪಂಜರದ ಹಿಂದೆ ಮಾತ್ರ ಬಿದ್ದಿಲ್ಲ. ಈಗಾಗಲೇ ಗೃಹ ಸಚಿವರು ಸ್ಪಷ್ಟನೆಯನ್ನು ಕೊಟ್ಟಿದ್ರು. ಅಂದ್ರೆ ನಿಜವಾದಂಥ ತನಿಖೆ ಈಗ ಆರಂಭ ಆಗುತ್ತೆ. ಎರಡು ಕಡೆಗಳಲ್ಲಿ ಮೂಳೆ ಮತ್ತು ಅಸ್ಥಿಪಂಜರ ಪತ್ತೆ ಆಗಿತ್ತು. FSL ಕಳಿಸ್ಕೊಟ್ಟಿದ್ದಾರೆ. FSL report ಬರಬೇಕು. ಅಲ್ಲಿಯವರೆಗೆ ಸಮಾಧಿ ಅಗೆಯುವಂಥ ಪ್ರಕ್ರಿಯೆ ಇರೋದಿಲ್ಲ. ಅದರ ಬದಲಾಗಿ ಬೇರೆ ಬೇರೆ ರೀತಿಯಲ್ಲಿ ತನಿಖೆಯನ್ನು SIT ಅಧಿಕಾರಿಗಳು ಮುಂದುವರಿಸ್ತಾರೆ ಎನ್ನುವ ರೀತಿಯಲ್ಲಿ ಬಹಳ ಸ್ಪಷ್ಟವಾಗಿ ಗೃಹ ಸಚಿವರು ಹೇಳಿದ್ರು. ಸದ್ಯ SIT ಅಧಿಕಾರಿಗಳು ಅದನ್ನೇ ಮಾಡ್ತಿದ್ದಾರೆ. ಈ ಸಾಕ್ಷಿದಾರನ ಪ್ರತಿದಿನ ಇವತ್ತೂ ಕೂಡ ಬೆಳ್ತಂಗಡಿ SIT ಕಚೇರಿಗೆ ಕರೆಸ್ಕೊಂಡಿದ್ದಾರೆ. ಆತನ ವಿಚಾರಣೆಯನ್ನು ಕೂಡ ಮುಂದುವರಿಸಿದ್ದಾರೆ. ಆತನ ಆರೋಪ, ಇಲ್ಲಿವರೆಗೆ ಸಿಕ್ಕಿರುವಂತಹ ದಾಖಲೆ ಎಲ್ಲವನ್ನೂ ಕೂಡ ತಾಳೆ ಹಾಕಿ ನೋಡುವಂಥ ಕೆಲಸ ಎಲ್ಲವನ್ನು ಕೂಡ ಮುಂದುವರಿಸಲಾಗಿದೆ. ಅಂದ್ರೆ ಈ ರೀತಿಯೆಲ್ಲ ಒಂದು ಕಡೆ ತನಿಖೆ ನಡೀತಾ ಇದೆ. ಅಂದ್ರೆ ನಾನು ಮತ್ತೆ ಮತ್ತೆ ಹೇಳ್ತಿರೋದೇನಪ್ಪ ಅಂದ್ರೆ, ಇಲ್ಲಿ ಕೇವಲ ಅಸ್ಥಿಪಂಜರದ ವಿಚಾರ ಮಾತ್ರ ಅಲ್ಲ, ಅದರ ಆಚೆಗೆ ಒಂದಷ್ಟು ಆರೋಪಗಳೆಲ್ಲವೂ ಕೂಡ ಇದೆಯಲ್ಲ. ಆ ಭಾಗದಲ್ಲಿ ಸಾಕಷ್ಟು ಅಸಹಜ ಸಾವಾಗಿದೆ, 400ಕ್ಕೂ ಅಧಿಕ. ಅದರಲ್ಲಿ ಒಂದಷ್ಟು ಅನಾಥ ಶವಗಳು, ಒಂದಷ್ಟನ್ನ ಗುರುತು ಪತ್ತೆ ಹಚ್ಚಲಾಗಿದೆ, ಒಂದಷ್ಟನ್ನ ಗುರುತು ಪತ್ತೆ ಹಚ್ಚಲಾಗಿಲ್ಲ ಎನ್ನುವಂಥ ಆರೋಪ. ಅದರ ಜೊತೆಗೆ RTIನಲ್ಲೂ ಕೂಡ ಸಾಕಷ್ಟು ಮಾಹಿತಿಯನ್ನು ಇದೀಗ ಹೆಕ್ಕಿ ತೆಗೆದು ಇನ್ನೊಂದಷ್ಟು ಆರೋಪಗಳನ್ನು ಮಾಡಲಾಗ್ತಾ ಇದೆ. ಉದಾಹರಣೆ ಒಂದನ್ನು ಕೊಡ್ತೀನಿ. ಅಂದ್ರೆ SIT ಅಧಿಕಾರಿಗಳು ಏನು ಮಾಡ್ತಿರ್ತಾರೆ ಎನ್ನುವ ರೀತಿಯಲ್ಲಿ ಈಗ ಒಂದು ಲೆಟರ್ ಇದೀಗ ವೈರಲ್ ಆಗ್ತಾ ಇದೆ. ಇದು ಕೂಡ RTI ನಡಿಯಲ್ಲಿ ತೆಗೆದುಕೊಂಡಿರುವಂತಹ ಮಾಹಿತಿ. ಗ್ರಾಮ ಪಂಚಾಯಿತಿಯವರೇ ಅವರ ಸಾರ್ವಜನಿಕ ಮಾಹಿತಿ ಹಕ್ಕು ಅಧಿಕಾರಿಗಳಿರ್ತಾರಲ್ಲ, ಅವ್ರು ಕೊಟ್ಟಿರುವಂಥ ಮಾಹಿತಿ ಇದು. ಆ ಲೆಟರ್ನಲ್ಲಿ ಏನಿದೆ ಅಂದರೆ, ಕಾರ್ಯದರ್ಶಿ Dharmasthala ಗ್ರಾಮ ಪಂಚಾಯಿತಿ, Dharmasthala, ಬೆಳ್ತಂಗಡಿ ತಾಲೂಕು. ಅಂದರೆ ಗ್ರಾಮ ಪಂಚಾಯಿತಿಯವರಿಗೆ ಪೊಲೀಸರು ಬರೆದಿರುವಂಥ ಪತ್ರ, ಠಾಣಾಧಿಕಾರಿ Dharmasthala ಪೊಲೀಸ್ ಠಾಣೆ. ಏನು ಪತ್ರದ ಸಾರಾಂಶ ಏನಪ್ಪಾ ಅಂದರೆ, ಈ ಮೂಲಕ ಮೇಲಿನ ವಿಷಯದ ಬಗ್ಗೆ ಬರೆದುಕೊಳ್ಳುವುದೇನೆಂದರೆ, ದಿನಾಂಕ 15/6/9ರಂದು ಬೆಳ್ತಂಗಡಿ ತಾಲೂಕು Dharmasthala ಗ್ರಾಮದ ಶ್ರೀ ಕ್ಷೇತ್ರ Dharmasthala ಸ್ನಾನಘಟ್ಟದ ಬಳಿ ಸುಮಾರು 15ರಿಂದ 20 ವರ್ಷ ಪ್ರಾಯದ ಅಪರಿಚಿತ ಹುಡುಗಿಯ ಮೃತದೇಹ ಪತ್ತೆಯಾಗಿದೆ. ನಾವೀಗಾಗಲೇ ಪ್ರಕರಣವನ್ನು ದಾಖಲಿಸಿಕೊಂಡಿದ್ದೇವೆ. ಹುಡುಗಿಯ ವಾರಸುದಾರರು ಯಾರು ಅಂತ ಪತ್ತೆ ಆಗಿಲ್ಲ.
ಮರಣೋತ್ತರ ಪರೀಕ್ಷೆ ಕೂಡ ಮುಕ್ತಾಯ ಆಗಿದೆ, ನೀವು ಇದನ್ನ ದಫನ್ ಮಾಡಿ ನಿಮ್ಮ ನೇತೃತ್ವದಲ್ಲಿ ಎನ್ನುವ ರೀತಿಯಲ್ಲಿ ಅವರು ಕಳಿಸ್ಕೊಟ್ಟಿದ್ದಾರೆ. ದೇಹ ಸಿಕ್ಕಿದ್ ಯಾವಾಗ ಅಂತ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ, 15/6/9. ಗ್ರಾಮ ಪಂಚಾಯತಿಗೆ ಪತ್ರ ಬರೆದಿರೋದು ಯಾವಾಗ? 15/6/9. ಅಂದ್ರೆ ಅವತ್ತೇ ದೇಹ ಸಿಕ್ಕಿದೆ, ಅವತ್ತೇ ದಫನ್ ಮಾಡಿ ಅಂತ ಹೇಳಿ ಇಂಥದ್ದೊಂದು ಪತ್ರವನ್ನು ಬರೆಯಲಾಗಿದೆ. ಅಂದ್ರೆ ಇಲ್ಲಿ ಸಹಜವಾಗಿ ಒಂದಷ್ಟು ಅನುಮಾನಗಳೆಲ್ಲವೂ ಕೂಡ ಮೂಡುತ್ತೆ. ಅಂದ್ರೆ ಪೊಲೀಸರು ಯಾಕೆ ಹೀಗೆ ಮಾಡಿದ್ರು ಅಂದ್ರೆ, ಒಂದು ದೇಹ ಸಿಕ್ತು ಅಂತಾದ್ರೆ ಆ ಹುಡುಗಿಯ ವಾರಸುದಾರರನ್ನ ಪತ್ತೆ ಹಚ್ಚುವಂತ ಕೆಲಸವನ್ನ ಮಾಡಬೇಕು. ಕನಿಷ್ಠ 15 ದಿನಗಳ ಕಾಲ ಬೇರೆ ಬೇರೆ ಕಡೆಗಳಲ್ಲಿ ಆಕೆಯ ವಾರಸುದಾರ ಸಿಗ್ತಾರಾ ಅನ್ನೋದನ್ನ ಪತ್ತೆ ಹಚ್ಚುವಂಥ ಕೆಲಸವನ್ನು ಮಾಡಬೇಕು. ಪಾಂಪ್ಲೆಂಟ್ಗಳ ಮೂಲಕವೋ ಅಥವಾ ಬೇರೆ ಬೇರೆ ಕಡೆಗಳ ತಿಳಿಸುವಂಥ ಮೂಲಕವೋ ಅಥವಾ ಬೇರೆ ಬೇರೆ ಸ್ಟೇಷನ್ಗೆ ಇನ್ಫಾರ್ಮ್ ಮಾಡುವಂಥ ಮೂಲಕವೋ ಅಥವಾ ಹುಡುಗಿ ಒಬ್ಬಳೇ ಬಂದಿದ್ಲಾ, ಯಾರ ಜೊತೆಗಾದರೂ ಬಂದಾಗ ಆಕೆ ನಾಪತ್ತೆ ಆಗಿಬಿಟ್ಲಾ, ಅಥವಾ ಏನು ಕತೆ ಇದು, ಅದೆಲ್ಲವನ್ನು ಕೂಡ ಪತ್ತೆ ಹಚ್ಚುವಂಥ ಕೆಲಸವನ್ನು ಮಾಡಬೇಕಾಗಿತ್ತು. ಒಂದಷ್ಟು ದಿನಗಳ ಕಾಲ ಆಕೆಯ ದೇಹವನ್ನು ಹಿಡ್ಕೊಳ್ಬೇಕಾಗಿತ್ತು. ಅದಕ್ಕೋಸ್ಕರ ವಾರಸುದಾರ ಏನಾದರೂ ಬರ್ತಾರಾ ಏನು ಎತ್ತ ಅಂತ ಹೇಳಿ. ಆದರೆ ಅವತ್ತು ದೇಹ ಸಿಕ್ಕಿದೆ, ಅವತ್ತೇ ಇದು ಅಪರಿಚಿತ ಶವ, ಯಾರೂ ಕೂಡ ಪತ್ತೆಯಾಗಿಲ್ಲ ಅಂತೇಳಿ ಅವತ್ತೇ ದಫನ್ ಮಾಡಿದ್ ಯಾಕೆ ಇಂಥ ಪ್ರಶ್ನೆ ಮೂಡ್ತಾ ಇದೆ. ಈಗಾಗಲೇ ಜಯಂತಿ ಅನ್ನುವಂಥವ್ರು ಕೂಡ ದೂರನ್ನು ಕೊಟ್ಟಿದ್ದಾರೆ. ಮತ್ತೊಂದು ದೂರಿನ ಸಾರಾಂಶ ಏನಪ್ಪಾ ಅಂದ್ರೆ, ಒಂದು 35ರಿಂದ 40 ವರ್ಷದ ಮಹಿಳೆ ಕೊಲೆಯಾಗಿದ್ದಾರೆ ಅಂತೇಳಿ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದಾರೆ. ಅವತ್ತೇ ದೇಹ ಸಿಕ್ಕಿದೆ ಅವರಿಗೆ ಲಾಡ್ಜ್ನಲ್ಲಿ, ಅವತ್ತೇ ದಫನ್ ಮಾಡಿದ್ದಾರೆ, ಅದು ಯಾಕೆ ಎನ್ನುವ ರೀತಿಯಲ್ಲೂ ಕೂಡ ಅವರು ಪ್ರಶ್ನೆಯನ್ನ ಮಾಡ್ತಾ ಇದ್ದಾರೆ. ಈ ರೀತಿಯಾಗಿಯೂ ಕೂಡ ಒಂದಷ್ಟು ಪ್ರಶ್ನೆಗಳೆಲ್ಲವೂ ಕೂಡ ಉದ್ಭವ ಆಗ್ತಾ ಇದೆಯಲ್ಲ. ಹೀಗಾಗಿ ಈ ಆಂಗಲ್ನಲ್ಲೂ ಕೂಡ ಇದೀಗ SIT ಅಧಿಕಾರಿಗಳು ತನಿಖೆಯನ್ನ ಮುಂದುವರಿಸ್ತಾ ಹೋಗ್ತಾರೆ. ಕೇವಲ ಇಲ್ಲಿ ಅಸ್ಥಿಪಂಜರದ ಹಿಂದೆ ಮಾತ್ರ ಬೀಳೋದಲ್ಲ. ಇದರ ನಡುವೆ ಈಗ ಬಹಳ ಚರ್ಚೆ ಆಗ್ತಿರುವಂತಹ ವಿಚಾರ ಅಂದ್ರೆ ಅದು ಸುಜಾತಾ ಭಟ್ಗೆ ಸಂಬಂಧಪಟ್ಟ ಹಾಗೆ. ಹಿಂದಿನ ವಿಡಿಯೋದಲ್ಲೂ ಕೂಡ ಹೇಳಿದ್ದೆ ನಾನು, ಸದ್ಯದಲ್ಲೇ ಇದು ಸತ್ಯಾನ ಸುಳ್ಳ, ವಾಸ್ತವಾಂಶ ಏನು, ಇನ್ನೊಂದಷ್ಟು ಮಾಹಿತಿಯನ್ನು ಸಂಗ್ರಹಿಸಿ ನಿಮ್ಮ ಮುಂದೆ ಇಡ್ತೀನಿ. ಆ ನಿಟ್ಟಿನಲ್ಲಿ ನಾನೊಂದಷ್ಟು ಕೆಲಸವನ್ನು ಕೂಡ ಮಾಡ್ತಿದ್ದೇನೆ. ಸದ್ಯದ ಸಂಬಂಧಪಟ್ಟ ಒಂದಷ್ಟು ಬೆಳವಣಿಗೆ ಆಗ್ತಾ ಇದೆ. ಸುಜಾತಾ ಭಟ್ ಅವರು ಒಂದು ಫೋಟೋವನ್ನು ಕೊಟ್ಟಿದ್ರು, ನನ್ನ ಮಗಳು ಅನನ್ಯ ಅಂತ ಹೇಳಿ. ಅದಾದ ಬಳಿಕ ಮಾಧ್ಯಮಗಳ ಸುದ್ದಿ ಬಂತು, ಅಲ್ಲ ಅದು ವಸಂತಿ ಎನ್ನುವಂಥ ಮಹಿಳೆಯ ಫೋಟೋ, ಸುಜಾತಾ ಭಟ್ ಸುಳ್ಳು ಹೇಳ್ತಿದ್ದಾರಂತ. ಅದಾದ ಬಳಿಕ ಸುಜಾತಾ ಭಟ್ ಮಾಧ್ಯಮಗಳಿಗೆ ಪ್ರತಿಕ್ರಿಯೆಯನ್ನು ಕೊಟ್ಟರು, ಇಲ್ಲ ಅದು ನನ್ನ ಮಗಳದ್ದೇ ಫೋಟೋ, ನಾನು ಯಾಕೆ ಸುಳ್ಳು ಹೇಳಿ ಎನ್ನುವ ರೀತಿಯಲ್ಲಿ. ಇವತ್ತು ಮತ್ತೆ ಅದು ವಸಂತಿ ಅನ್ನುವಂಥವರ ಸಹೋದರ ಸ್ಪಷ್ಟನೆಯನ್ನು ಕೊಟ್ಟಿದ್ದಾರೆ, ಇಲ್ಲ ಇಲ್ಲ ಅದು ನನ್ನ ಸಹೋದರಿಯದ್ದೇ ಫೋಟೋ, ಸುಜಾತಾ ಭಟ್ ಯಾಕೆ ಹಿಂಗೆ ಸುಳ್ಳು ಹೇಳ್ತಿದ್ದಾರೋ ಗೊತ್ತಿಲ್ಲ ಎನ್ನುವ ರೀತಿಯಲ್ಲಿ. ಹೀಗಾಗಿ ಸುಜಾತಾ ಭಟ್ ವಿಚಾರದಲ್ಲಿ ಗೊಂದಲ ಗೋಜಲು ಎಲ್ಲವೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ನೋಡಿ, ಸ್ವಲ್ಪ ದಿನಗಳಲ್ಲಿ ಆದಷ್ಟು ಕ್ಲಾರಿಟಿಯನ್ನು ಕೊಡುವಂಥ ಕೆಲಸವನ್ನು ನಾನು ಮಾಡ್ತೀನಿ. ಇಷ್ಟು ಇವತ್ತಿನ ಬೆಳವಣಿಗೆ. ನಿಮ್ಗೆ ಏನಿಸುತ್ತೆ ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.